ಹೆಚ್ಡಿಡಿ ಮತ್ತು ಕೈ ನಾಯಕರ ಸಭೆಯಲ್ಲಿ ತುಮಕೂರು ವಿಚಾರನೂ ಕೂಡ ಸ್ಪರ್ ಚರ್ಚೆಗೆ ಬಂದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ತುಮಕೂರು ಕ್ಷೇತ್ರವನ್ನ ಕಾಂಗ್ರೆಸ್ಗೆ ಬಿಟ್ಕೊಡುವಂತೆ ಹೆಚ್ಡಿಡಿ ಬಳಿ KC Venugopal ಮತ್ತೆ ದಿನೇಶ್ ಗುಂಡೂರಾವ್ ಮನವಿಯನ್ನ ಮಾಡಿಕೊಂಡ್ರಂತೆ. D C M doctor G Parameshwar ಬಹಳ ಒತ್ತಾಯ ಮಾಡ್ತಾ ಇದ್ದಾರೆ, ಈ ಕಾರಣಕ್ಕಾಗಿ ಅವರೆಲ್ಲ ಮನವಿಯನ್ನ ಮಾಡ್ಕೊಂಡ್ರಂತೆ. ಆದ್ರೆ ಕಾಂಗ್ರೆಸ್ ನಾಯಕರ ಮನವಿಗೆ ಹೆಚ್ಡಿಡಿ ಸ್ಪಂದಿಸಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಪಕ್ಷದ ನಾಯಕರ ಜೊತೆ ಮಾತನಾಡಿ ತೀರ್ಮಾನ ಅಂತ HD Deve Gowda ರು ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪಕ್ಷದ ನಾಯಕರ ಜೊತೆಗೆ ಮಾತನಾಡಿ ನಾನು ಮುಂದಿನ ತೀರ್ಮಾನ ತೆಗೆದುಕೊಳ್ತೀನಿ ಅಂತ. ಅಂದ್ರೆ ಪಕ್ಷದ ನಾಯಕರು ಅಂತ ಅಂದ್ರೆ ಬಹುಶಃ ಮೊದಲಿಗೆ ಅವರ ಪುತ್ರ ಅಂದ್ರೆ ಎಚ್ ಡಿ ಕುಮಾರಸ್ವಾಮಿ, ಅದಾದ ನಂತರದಲ್ಲಿ ತುಮಕೂರು ಭಾಗದ ಕೆಲ ಜೆ ಡಿ ಎಸ್ ನಾಯಕರು ಬಹುಶಃ ಅವರ ನಿರ್ಧಾರವನ್ನ ಕೂಡ ಬಹುಶಃ ಕೇಳಬಹುದು. ಆದ್ರೆ ಅಂತಿಮವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳುವಂಥದ್ದು ದೇವೇಗೌಡ್ರೆ. ಆ ಅವರ ಜೊತೆಗೆಲ್ಲ ಮಾತನಾಡಿ ನಾನು ನಿರ್ಧಾರಕ್ಕೆ ಬರ್ತೀನಿ ಅನ್ನುವಂಥದ್ದನ್ನ HD Deve Gowda ರು ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಮೋದ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಮೋದ್, ಒಂದು ನಿನ್ನೆ ಕಾಂಗ್ರೆಸ್ನ ನಾಯಕರ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಏನೆಲ್ಲ ಪ್ರಸ್ತಾಪಕ್ಕೆ ಬಂದಿದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಅದರಲ್ಲೂ ಕೂಡ st somashekar ಕೂಡ ಸೇರಿದಂತೆ ಬೆಂಗಳೂರು ಉತ್ತರ ಭಾಗದ ಕಾಂಗ್ರೆಸ್ ಶಾಸಕರು ಯಾವ್ಯಾವ ವರ್ತನೆಗಳು ಅವ್ರ ವರ್ತನೆಗಳು ದೇವೇಗೌಡರಿಗೆ ಸಿಟ್ಟು ತರಿಸ್ತಾ ಇರೋದು, ಮತ್ತೆ ತುಮಕೂರು ವಿಚಾರ ಏನ್ ಡಿಸ್ಕಷನ್ ಆಗಿದೆ ಪ್ರಮೋದ್?
ಮಲ್ತೇಶ್, ಪ್ರಮುಖವಾಗಿ ಎರಡು ವಿಚಾರಗಳು. ಒಂದು, ಈಗಾಗಲೇ ನಿನ್ನೆ ನಡೆದಂತ ಸಭೆಯಲ್ಲಿ ಕಾಂಗ್ರೆಸ್, ಅದರಲ್ಲೂ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಕೆಲ ಶಾಸಕರು ಇತ್ತೀಚಿನ ದಿನಗಳಲ್ಲಿ ಮಾಡಿರುವಂತಹ ಕಾಮೆಂಟ್ಸ್ ಗಳಿರ್ಬೋದು ಅಥವಾ ಸ್ಟೇಟ್ಮೆಂಟ್ಸ್ ಗಳಿರ್ಬೋದು, ಸಹಜವಾಗಿ ಜೆಡಿಎಸ್ ಸುಪ್ರೀಮೋ ದೇವೇಗೌಡರ ಪಿತ್ತ ನೆತ್ತಿಗಿರುವಂತೆ ಮಾಡಿದೆ. ಅವರು ಕೂಡ ಈಗಾಗಲೇ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದಕ್ಕೆ ಸಾಕಷ್ಟು ಉತ್ಸುಕತೆಯನ್ನ ತೋರಿಸಿದ್ರು. ಆ ಭಾಗದಿಂದಲೇ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಬಹುತೇಕ ಖಚಿತವಾಗಿತ್ತು. ಆದ್ರೆ ಇತ್ತೀಚಿನ ವಿದ್ಯಮಾನಗಳಲ್ಲಿ ಪ್ರಮುಖವಾಗಿ ದೇವೇಗೌಡರು ಬರ್ತಾರೆ ಅನ್ನುವಂತ ಸಂದರ್ಭದಲ್ಲಿ ಆ ಕಾಂಗ್ರೆಸ್ನ ಶಾಸಕರೆಲ್ಲರೂ ಕೂಡ ಸಭೆ ಮಾಡ್ತಾರೆ. ಸಭೆ ಮಾಡಿ ದೇವೇಗೌಡರು ಮಾತ್ರ ನಿಂತ್ಕೊಳ್ಳೋದಿದ್ರೆ ಮಾತ್ರ ನಾವು ಅವ್ರಿಗೆ ಸಂಪೂರ್ಣವಾದಂತ ಬೆಂಬಲವನ್ನ ಕೊಡ್ತೀವಿ, ಬೇರೆಯವ್ರು ಯಾರು ನಿಂತ್ಕೊಂಡ್ರೆ ಅದಕ್ಕೆ ನಮ್ ಬೆಂಬಲ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತಾರೆ. ಅದಾದ ಬಳಿಕ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಚರ್ಚೆ ಆಗಿದೆ. ಅನುದಾನದ ವಿಚಾರದಲ್ಲೂ ಕೂಡ ಸರಿಯಾಗಿ ಅನುದಾನ ಸಿಗ್ತಾ ಇಲ್ಲ ಈಗಿನ ಸರ್ಕಾರದಲ್ಲಿ, ನಮ್ಗೆ ಅನುದಾನದ ಅವಶ್ಯಕತೆ ಇದೆ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಓಪನ್ ಆಗಿ ಕೆಲ ಶಾಸಕರು ಹೇಳ್ತಾರೆ. ಇದಲ್ಲದೆ ಬಿಡಿಎ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಡಿಎ ಹಾಲಿ ಕಮಿಷನರ್ ಇದ್ದಾರೆ, ಅವರ ಬದಲಾವಣೆಗೂ ಕೂಡ ಸಾಕಷ್ಟು ಒತ್ತಾಯಗಳು ಕೇಳಿಬಂತು. ಬಿಡಿಎ ಕಮಿಷನರ್ ರಾಕೇಶ್ ಸಿಂಗ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಜೊತೆಗೆ ಅಧ್ಯಕ್ಷರಾಗಿದ್ರು ಕೂಡ ಅಧ್ಯಕ್ಷರಿಗೆ ಬೆಲೆ ಕೊಡ್ತಾ ಇಲ್ಲ ಅನ್ನುವಂತ ಮಾತನ್ನು ಕೂಡ ಸೋಮಶೇಖರ್ ಹೇಳಿದ್ರು. ಹೀಗಾಗಿ ಈ ವಿಚಾರಗಳೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ದೇವೇಗೌಡರ ಮೇಲೆ ಪರಿಣಾಮ ಬೀರಿದೆ. ದೇವೇಗೌಡರು ಕೂಡ ನಿನ್ನಿನ ಸಭೆಯಲ್ಲಿ KC Venugopal ಹಾಗೂ Dinesh gundu rao ಅವರಿಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಈ ರೀತಿ ಮಾತನಾಡೋದು ಸರಿಯಲ್ಲ, ಮೈತ್ರಿ ಧರ್ಮದ ಪಾಲನೆ ಮಾಡ್ಬೇಕು. ಇದೇ ರೀತಿ ಮಾತಾಡಿದ್ರೆ ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಅನುದಾನದ ಬಗ್ಗೆ ಮಾತಾಡೋದಲ್ಲೂ ಈ ತರದಲ್ಲ ಅನುದಾನದ ಬಗ್ಗೆ ಮಾತಾಡೋದಾದ್ರೆ ಅದರಿಂದ ಯಾವುದೇ ರೀತಿಯಂತ ಪ್ರಯೋಜನ ಇರಲ್ಲ, ಇದು ಮೈತ್ರಿಯ ಮೇಲೆ ಪರಿಣಾಮ ಬೀಳುತ್ತೆ, ಮೈತ್ರಿಗೆ ಒಳ್ಳೇದಾಗಲ್ಲ ಅನ್ನುವಂತ ಮಾತನ್ನ ಕೂಡ ಹೇಳಿದ್ದಾರೆ. ಇದಲ್ಲದೆ ಇನ್ನು ತುಮಕೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಚರ್ಚೆ ಆಗಿದೆ. ತುಮಕೂರನ್ನ ಬಿಟ್ಕೊಡಿ ಪ್ರಮುಖವಾಗಿ DCM Parameshwar ಅವರು ಸಾಕಷ್ಟು ಮನವಿಯನ್ನ ಮಾಡ್ತಾರೆ, ಅವರು ಕೂಡ ಒತ್ತಡ ಹಾಕ್ತಾ ಇದ್ದಾರೆ. ಅಲ್ಲ, ಆ ಭಾಗದಲ್ಲಿ ಅವ್ರ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಆ ಇದಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಸುಪ್ರೀಮೋ ದೇವೇಗೌಡರು ಯಾವುದೇ ಕಾರಣಕ್ಕೂ ಕೂಡ ಆ ಬಿಟ್ಕೊಡೋ ಮಾತಿನ ಬಗ್ಗೆ ಸರಿಯಾದಂತ ಸ್ಪಷ್ಟವಾದಂತ ಮಾತುಗಳನ್ನು ಹೇಳಿಲ್ಲ. ಇಲ್ಲ ನೋಡೋಣ, ನಮ್ಮ ನಾಯಕರ ಜೊತೆ ಮಾತಾಡ ಆಮೇಲೆ ಹೇಳ್ತೀನಿ ಅನ್ನುವಂತ ಮಾತನ್ನ ಕೂಡ ಹೇಳಿದ್ದಾರೆ. ಅಲ್ಲಿಗೆ ತುಮಕೂರು ವಿಚಾರದ ಬಗ್ಗೆ ಯಾವುದೇ ರೀತಿಯಂತ ಪ್ರತಿಕ್ರಿಯೆ ನೀಡೋದಕ್ಕೆ ಅಥವಾ ಅದ್ರ ಬಗ್ಗೆ ಅಷ್ಟೊಂದು ಆಸಕ್ತಿಯನ್ನ ದೇವೇಗೌಡರು ಕೂಡ ತೋರ್ತಾ ಇಲ್ಲ ಅನ್ನುವಂತ ಮಾತುಗಳು ಈಗ ಕೇಳಿ ಬಂದಿದೆ. Maltesh.
Okay okay thank you Pramod.